ಗೋಕಾಕದಲ್ಲಿ ರಮೇಶ್ ಕತ್ತಿ ಬಂಧಿಸುವಂತೆ ವಾಲ್ಮೀಕಿ ಸಮುದಾಯದಿಂದ ಭಾರೀ ಪ್ರತಿಭಟನೆ. ಗೋಕಾಕದ ಬಸವೇಶ್ವರ ವೃತ್ತದಲ್ಲಿ ಬೆಳಗಾವಿಯ ಡಿಸಿಸಿ ಬ್ಯಾಂಕ್ ಚುನಾವಣೆ ಸಂದರ್ಭದಲ್ಲಿ ವಾಲ್ಮೀಕಿ ಸಮುದಾಯದ ಬಗ್ಗೆ ಅಶ್ಲೀಲ ಪದ ಬಳಕೆ ಮಾಡಿ ಅವಹೇಳನ ಮಾಡಿದ್ದನ್ನು ಖಂಡಿಸಿ ರಮೇಶ್ ಕತ್ತಿ ಹೇಳಿಕೆ ವಿರೋಧಿಸಿ ಗೋಕಾಕ್ ತಾಲೂಕು ವಾಲ್ಮೀಕಿ ಸಮುದಾಯದಿಂದ ಭಾರೀ ಪ್ರತಿಭಟನೆ ಮಾಡಿದ್ದಾರೆ. ಬಸವೇಶ್ವರ ವೃತ್ತದಲ್ಲಿ ಮಾನವ ಸರಪಳಿ ನಿರ್ಮಿಸಿ ಟೈರ್ಗೆ ಬೆಂಕಿ ಹಚ್ಚಿ ವಾಲ್ಮೀಕಿ ಸಮುದಾಯದವರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಜಮಾಯಿಸಿದ್ದ ನೂರಾರು ವಾಲ್ಮೀಕಿ ಸಮುದಾಯದವರು ರಮೇಶ್ ಕತ್ತಿ ಭಾವಚಿತ್ರಕ್ಕೆ ಚಪ್ಪಲಿ ಹಾರ ಹಾಕಿ ಅವರ ಆಕೃತಿ ದಹನ ಮಾಡಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಶಾಸಕರ ಆಪ್ತ ಸಹಾಯಕ ಸುರೇಶ್ ಸನದಿ ಅವರು, ರಾಜಕೀಯದಲ್ಲಿ ಸೋಲು ಗೆಲುವು ಇದ್ದೇ ಇರುತ್ತದೆ, ನೀವು ಕತ್ತಿಯಾಗಿದ್ದೀರಾ, ಹಾಗೆ ಇರಬೇಕು, ಇಲ್ಲದಿದ್ದರೆ ನಿಮ್ಮನ್ನು ಕತ್ತೆಯಾಗಿ ಮಾಡುವುದು ವಾಲ್ಮೀಕಿ ಸಮುದಾಯದವರಿಗೆ ಗೊತ್ತಿದೆ ಎಂದಿದ್ದಾರೆ. ಇನ್ನಾದರೂ ಎಚ್ಚರಿಕೆಯಿಂದ ಇರಿ ಎಂದು ಎಚ್ಚರಿಕೆ ನೀಡಿದ್ದಾರೆ. ಅಷ್ಟೇ ಅಲ್ಲದೆ ಸ್ಥಳೀಯ ಸನ್ನಿಂಗವ ನವನಿ, ನಿಮ್ಮ ಹಾಗೆ ನಮ್ಮ ಮನೆಯಲ್ಲೂ ಬೆಕ್ಕುಗಳಿವೆ, ಅದಕ್ಕೂ ಮೀಸೆ ಇದೆ, ಇನ್ನೊಮ್ಮೆ ಗೋಕಾಕಿಗೆ ಕಾಲಿಟ್ಟರೆ ಕಟ್ ಹಾಕಿ ಚಪ್ಪಲಿಯಿಂದ ಒಡೆಯುತ್ತೆ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ನಂತರ ಬಸವೇಶ್ವರ ವೃತ್ತದಿಂದ ತಹಶೀಲ್ದಾರ್ ಕಚೇರಿವರೆಗೆ ಪಾದಯಾತ್ರೆ ಮಾಡುತ್ತಾ ರಮೇಶ್ ಕತ್ತಿಗೆ ಧಿಕ್ಕಾರ ಕೂಗಿ ತಕ್ಷಣ ಬಂಧಿಸುವಂತೆ ತಹಶೀಲ್ದಾರ್ ಮುಖಾಂತರ ಗೃಹ ಸಚಿವರಿಗೆ ಮನವಿ ನೀಡಿದ್ದಾರೆ.
ನಿನ್ನೆಯ ದಿನಾಂಕ ಏನು ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ಮತದಾನ ಪ್ರಕ್ರಿಯೆ ನಡೆದಿತ್ತು. ಆ ಪ್ರಕ್ರಿಯೆ ನಡೆದಾಗ ರಮೇಶ್ ಕತ್ತಿ ಎಂಬ ಮಾಜಿ ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷರು ಹಾಗೂ ಮಾಜಿ ಸಂಸದರು ಒಂದು ಜಾತಿ ಬಗ್ಗೆ ಮಾತಾಡ್ತಾರೆ. ಅದು ಹೆಂಗಂದ್ರೆ ಜಾತಿ ನಿಂದನೆ ಮಾಡೋದು, ಮತ್ತು ಅದನ್ನು ಸಮಾಧಾನ ಸಮರ್ಥನೆ ಮಾಡ್ಕೊಳ್ಳೋದು. ನೋಡ್ರಿ ರಮೇಶ್ ಕತ್ತಿ ಅವರೇ, ನಿಮಗೆ ಹೇಳ್ತೀವಿ, ಇದು ಕೊನೆ ಆಗ್ಬೇಕು. ಮತ್ತು ನಿನ್ನೆ ದಿನ ಇಲ್ಲ ನಾನು ಅದು ಹಾಗೆ ಅಂದಿಲ್ಲ, ಇದನ್ನು ರಾಜಕೀಯ ದುರುದ್ದೇಶವಾಗಿ ತಿರ್ಚಿದಾರು ಅಂತ ನೀವು ಹೇಳ್ತೀರಿ. ಇದು ನಿಮಗೆ ತಪ್ಪೈತಿ. ಸಂಪೂರ್ಣ ವಿಡಿಯೋ ನೀವು ನೋಡ್ಬೇಕು. ನಿಮಗೆ ಯಾರು ಗೈಡ್ಲೈನ್ಸ್ ಮಾಡಿದಾರೆ ನಮಗೆ ಗೊತ್ತಿಲ್ಲ. ಮತ್ತು ನಾವು ಪೊಲೀಸ್ ಇಲಾಖೆದವ್ರಿಗೆ ಒಂದು ವಿನಂತಿ ಮಾಡ್ಕೋತೀವಿ, ಬರೀ ರಮೇಶ್ ಕತ್ತಿ ಅವ್ರ ಮೇಲೆ ಅಷ್ಟೇ ಪ್ರಕರಣ ದಾಖಲಾದ್ರೆ ಆಗುದಿಲ್ಲ. ಅವ್ರ ಜೊತೆಗೆ ಆತನ ಜೊತೆಗೆ ಅವ್ರ ಹಿಂಬಾಲಕರು ಯಾರ್ಯಾರು ಇದ್ದಾರಲ್ಲ, ಆ ಪದ ಅಂದ ಕೂಡಲೇನ ಅವ್ರು ನಗುವಂಥ ವ್ಯವಸ್ಥೆಯನ್ನ ನಿರ್ಮಾಣ ಮಾಡಿದಾರೆ, ನಗ ನಗಪಾಟೆ ಮಾಡಿದಾರೆ. ಅವ್ರ ಮೇಲೂ ಸಹಿತ ಕ್ರಮ ಕೈಗೊಳ್ಬೇಕು, ಸ್ವಯಂ ಪ್ರೇರಿತವಾಗಿ ದೂರು ದಾಖಲಾಗಬೇಕು. ಮತ್ತು ಇನ್ನೊಮ್ಮೆ ಇದೇನು ವಾಲ್ಮೀಕಿ ಸಮುದಾಯ ರಾಜ್ಯದಲ್ಲಿ ಬಹಳ ಒಂದು ರಾಜಕೀಯವಾಗಿ, ಒಂದು ಆರ್ಥಿಕವಾಗಿ, ಒಂದು ಶೈಕ್ಷಣಿಕವಾಗಿ ಬೆಳೆದ ಇವ್ರಿಗೆ ನೋಡೋಕ್ಕಾಗ್ತಾ ಇಲ್ಲ. ಇವತ್ತು ಗೋಕಾಕದಾಗ ನಾವು ಪ್ರತಿಭಟನೆ ಮಾಡಿದ್ವು ಅಂದ್ರೆ ಬರೀ ಎಸ್ ಸಿ ಎಸ್ ಟಿ ಅಟ್ಟ ಅಲ್ಲ, ಅದರ್ಸ್ ಲಿಂಗಾಯತರಾಗಿರ್ಬೋದು, ಉಪ್ಪಾರಾಗಿರ್ಬೋದು, ಕುರುಬರಾಗಿರ್ಬೋದು, ಎಲ್ಲ ಜಾತಿ ಮುಸ್ಲಿಮರಾಗಿರ್ಬೋದು, ಕ್ರೈಸ್ತರಾಗಿರ್ಬೋದು, ಎಲ್ಲರೂ ಬಂದು ವಾಲ್ಮೀಕಿ ಸಮಾಜ ಜೊತೆಗೆ ನಾವು ಅದೀವಿ ಅಂತೇಳಿ ಹೇಳಿದಾರ. ನಾವು ಯಾವತ್ತೂ ಸಹಿತ ವಾಲ್ಮೀಕಿ ಜ ವಾಲ್ಮೀಕಿ ಜನಾಂಗದವ್ರ ಜೊತೆಗೆ ಇರ್ತೀವಿ. ಮತ್ತು ಇನ್ನೊಂದು ನೀವು ಅರ್ಥ ಮಾಡ್ಕೋಬೇಕು, ಪ್ರತಿ ಬಾರಿ ನೀವು ಎಲ್ಲರ ಕಾರ್ಯಕ್ರಮದಾಗ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಂತ ಕೂಗ್ತೀರಿ, ಆದ್ರೆ ಆ ಜೈ ಶ್ರೀರಾಮ್ ಅನ್ನ ಬರೆದವರು ಯಾವ ಸಮುದಾಯದವ್ರಂದ್ರ ವಾಲ್ಮೀಕಿ ಸಮಾಜದವರು ಅಂತೇಳಿ ನೀವು ಅರ್ಥ ಮಾಡ್ಕೋಬೇಕು. ಆದ್ರಿಂದ ದಯಮಾಡಿ ನಿಮಗ ಇನ್ನೊಮ್ಮೆ ಇದು ಲಾಸ್ಟ್ ಎಚ್ಚರಿಕೆ, ಇನ್ನು ಮುಂದೆ ಈ ರೀತಿ ಆಗಬಾರ್ದು. ಇನ್ನು ಮುಂದೆ ಏನಾರ ನೀವು ನಮ್ಮ ವಾಲ್ಮೀಕಿ ಸಮುದಾಯದ ಬಗ್ಗೆ ಆಗಲಿ ಹಾಗೂ ನಮ್ಮ ನಾಯಕರ ಬಗ್ಗೆ ಆಗಲಿ ಏನಾರ ಮಾತಾಡಿದ್ರೆ ನಾವು ಬಿಡುವುದಿಲ್ಲ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀವಿ.
ಮತ ಎಣಿಕೆಯ ಸಂದರ್ಭದಲ್ಲಿ ನಾನು ನಲವತ್ತು ಬಾರಿ ಮಾತಾಡಿದ್ದು ಮಾತಾಡ್ತ ಏನ್ ಹುಚ್ಚ ಅದ್ ನಾಲಿಗೆ ಹರಿಬಿಡತ್ತಲ್ಲ. ಇತ್ತೀಚಿನ ದಿನಗಳಲ್ಲಿ ಯಾವ ರೀತಿ ಮಾತಾಡ್ತಾ ಇದ್ದನ, ಏನ್ ಮಾತಾಡ್ತದ ಅವನಿಗೆ ಖಬರಿಲ್ಲ. ಎಲ್ಲ ನನ್ನ ಹಿಂದುಳಿದ ಸಮಾಜದ ಜನರಲ್ಲಿ ವಿನಂತಿ ಮಾಡ್ಕೋತೀನಿ, ಶಾಂತ ರೀತಿಯಿಂದ ಹೋರಾಟ ಮಾಡಬೇಕು. ಹುಕ್ಕೇರಿ ತಾಲೂಕಿನ ರಮೇಶ್ ಕತ್ತಿ ಏನ್ ನಾಲಿಗೆ ಹರಿಬಿಟ್ಟನ ನಿನ್ನೆ, ಇದು ಒಂದ ಜಾತಿ ಅಂತಲ್ಲ, ಎಲ್ಲಾ ಸಮಾಜವನ್ನ ತುಚ್ಛವಾಗಿ ಕಾಣುವುದು, ಎಲ್ಲರಿಗೂ ಅವಾಚ್ಯತ್ನ ನಿಂದನೆ ಮಾಡುವುದು ಅವನ ಕಾಯಕ. ಬಾಳ ಮಾತಿನ ಚತುರೋದನು ಆದದನ್ನ ತಂದ್ರ ಅವಕ್ಕೂ ಮುಂದೊಂದು ದಿವಸ ಭಯ ಬಿಟ್ ಬರ್ತಾವ ಅನ್ನೋದು ಎಲ್ಲರಿಗೂ ಎಚ್ಚರಿಕೆ ಇರಲಿ. ಅವಂಗ ಏನ್ ಮಾತಾಡತ್ತಲ್ಲ, ಸಮಾಜ ಎದ್ದು ಕುಂತ್ರ ಏನಾಗ್ತೈತಿ ಅನ್ನೋದ ತಿಳ್ಕೊಂಡ್ ಮಾತಾಡ್ಬೇಕಾಕೈತಿ. ಯಾವುದೇ ವ್ಯಕ್ತಿಗೆ ಧಕ್ಕೆ ಅವನ್ ಬೆಳೆದ್ರ ಪೆಟ್ಟದು ಅದು ಸರಿಯಾಗ್ತೈತಿ. ಆದ್ರ ಜಾತೀಯತೆ ಏನು ತೆಗೆದು ಮಾತಾಡಿದ್ರ ಅದ್ ಯಾವ ರೀತಿ ಯಾವ ಮಟ್ಟಕ್ಕೆ ಹೋಗ್ತೈತಿ ಅನ್ನೋದ್ರ ಬಗ್ಗೆ ಅರ್ಥ ಮಾಡ್ಕೋಬೇಕಾಕೈತಿ. ಅವೇನ್ ನಡಿಯಾಕತ್ತಲ್ಲ, ಏನ್ ಮಾತಾಡತ್ತಲ್ಲ, ಮುಂದೊಂದ್ ದಿನ ಅಲ್ಲ, ಇವತ್ತಿನ ಅವ್ನ ಕಂಟಕ ಪ್ರಾರಂಭ ಆಗೈತಿ. ಅದನ್ನ ನೋಡ್ಕೊಂಡ ಅವನ ಹೆಜ್ಜೆ ಇಡ್ಬೇಕಾಕೈತಿ. ಅವ್ ಎಷ್ಟ್ ನಾಲಿಗೆ ಹರಿಬಿಟ್ಟನ ಅವನ್ಕಿಂತ ಹತ್ತು ಪಟ್ಟ ಅವ್ರ ಅವನ್ಕಿಂತ ಅವನ್ ತಲೆ ಮೇಲೆ ಕೈ ಇಡುವಂತವ್ರು ನಾವು ಅದು ಅನ್ನೋದು ಅವಂಗ ತಿಳ್ಕೊಬೇಕಾಕೈತಿ. ಈ ಪ್ರಾದೇಶಿಕ ಹಿಂದುಳಿದ ನಾಯಕರಾದಂತ ನಮ್ಮ ನಾಯಕರು ಯಾವ ರೀತಿ ಶಾಂತರಿಂದ ಹೆಜ್ಜೆ ಇಡತ್ತಾರ, ಜಾಣ್ಮೆಯಿಂದ ಹೆಜ್ಜೆ ಇಡತ್ತಾರ ಅನ್ನೋದು ತಿಳ್ಕೊಂಡ ಏನಾಕ ಯಾಕೋ ಗಪ್ ಕುಂತಾರ ಅಂದ್ರ ಅವ್ರ ಕೈಲಾಗದವ್ರಲ್ಲ ತಿಳ್ಕೊಬೇಡ. ಕತ್ತೆ ಕತ್ಯ ಟೀಕಾಕ್ ಹೋಗ್ಬೇಡ. ನಮಗೂ ಮಾತಾಡಕ ನಮಗೂ ಮಾತಾಡಕ್ ಬಾಳ ಬರ್ತೈತೆ. ಅವರು ಒಂದ್ ಅಧಿಕಾರದಾಗ ಅದಾರ, ಯಾವ ಅಧಿಕಾರದಾಗ ರಾಜ್ಯದಾಗ ಮಂತ್ರಿಗಳು ಇರ್ತಾರ, ಶಾಸಕರು ಇರ್ತಾರ. ಹಿಂದೂ ಸಮಾಜದವ್ರು ಯಾರು ನಿನ್ ಶಾಸಕರು ಮಂತ್ರಿಗಳು ಆಗ್ಬಾರ್ದು ಉರಿ ಆಗತೈತೆನ? ಆ ಉರಿ ಆಗ್ತೈತಿ. ನೀ ಏನ್ ಮಾತಾಡತಿಲ್ಲ, ನೀ ಏನ್ ಹೆಜ್ಜೆ ಇಡಾತಿ, ಮಂದಿಗೆ ಏನ್ ಬಿತ್ತಾಯ್ತಿ ಅನ್ನೋದು ಮಂದಿಗೆಲ್ಲ ಗೊತ್ತೈತಿ. ಇದು ನೋಡ್ಕೊಂಡ್ ಹೆಜ್ಜೆ ಇಡ. ಇಂದಿಂದ ನಾಳೆ ನಿನಗ್ ಬ್ಯಾರೆ ಉದ್ದೇಶದಿಂದ ಹೇಳತ್ತಿಲ್ಲ, ನೀ ಎಚ್ಚರಿಕೆ ಹೆಜ್ಜೆ ಇಲ್ಲದಕ್ಕ ನಿನ್ನ ಕಟ್ಟಿಟ್ಟು ಬುತ್ತಿ ಅನಾಹುತ ಆಗುತ್ತೈತಿ. ಹುಷಾರಿಂದ ಇರ. ನಿನಗಿಂತ ಹೆಚ್ಚು ನನಗೂ ಮಾತಾಡಕ್ ಬರ್ತೈತೆ, ನಿನಗಿಂತ ಹೆಚ್ಚು ನನಗೂ ಮಾತಾಡಕ್ ಬರತ್ತೆ. ಗೋಕಾಕದಿಂದ ನಿನ್ನ ಶನಿ ಕಾಟ ಪ್ರಾರಂಭ ಆಗೈತೆ. ನೀ ಏನ್ ಬಾಳ ಇದು ಗೆದ್ದದನು ಇದನ್ನ ಮಾಡಿದನು ಮೀಸಿ ತಿರುವಾಕ್ ಹೋಗ್ಬೇಡ. ನಿನ್ನಂತ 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 ಏ ನಿನ್ನಂತ ಕೂದಲುಗಳು ಬೇರೆ ಬೇರೆ ಕಡೆ ಇರ್ತಾವ, ತಿಳ್ಕೊ, ಅದನ್ನ ತಿಳ್ಕೊ ಮೊದಲ. ಅದನ್ನ ತಿಳ್ಕೊಂಡು ಹೆಜ್ಜೆ ಇಡು.
ಮಾತಾಡ ನಿನಗ ನಿನಗ ಹೇಳಬೇಕಲ್ಲ, ನಿನಗ ನೀ ತಿಳ್ಕೊ. ಅಲ್ಲಿಂದ್ರ ನಿನಗ ಅದ್ ನೆಟ್ಟಗೆ ನೋಡ್ಕೊ ನಮ್ಗ್ ಬರುವಂತ ವಿಡಿಯೋಗಳ. ನೀ ಏನ್ ಮಾಡಾಕ್ತಿಲ್ಲ, ನೀ ಏನ್ ಮೀಸಿ ತಿರುಗಾತಿಲ್ಲ, ನಮ್ ನಮ್ಮ ಸಣ್ಣ ಸಣ್ಣ ಹುಡುಗರು ತಿರುಗ್ತಾವ. ಬಾಳ ಶಾಣೆ ಆಗಕ್ ಹೋಗ್ಬೇಡ, ಬಾಳ ಶಾಣೆ ಆಗಕ್ ಹೋಗ್ಬೇಡ. ನನಗ ಮಾತ್ ಬರತ್ತೆ, ನಾನ ಮಾತಿನ ಜಾಸ್ತಿ ಅಂತ ತಿಳ್ಕೊಳಕ್ ಹೋಗ್ಬೇಡ. ನಮಗೂ ಎಲ್ಲ ನಾವು ತಾಯಿ ಎಲ್ಲ ಕುಡ್ದು ನಮಗೂ ಸ್ವಾಭಿಮಾನ ಅನ್ನೋದೈತೆ. ಯಾಕೆ ಶಾಂತ ರೀತಿ ಹೊಂಟದು ತಿಳ್ಕೊ, ತಿಳ್ಕೊಂಡ್ ತಿಳ್ಕೊಂಡ್ ನಡಿ ನಮ್ಮವ್ವ. ಹಾ, ನಮ್ಮವ್ವ ನೋಡ್ಕೊ ತಿಳ್ಕೊಂಡ್ ನಡಿ. ಕತ್ತಿ ಹೋಗಿ ಕತ್ತಿ ಆಗಕ್ ಹೋಗ್ಬೇಡ, ಕತ್ತಿ ಗತಿ ಏರ. ನೀನು ಕತ್ತಿ ಲತ್ತಿ ಪಟ ಲತ್ತಿ ಪಟ ಬರಬಾರ್ದು, ಹುಷಾರ್ದಾಗಿರ. ಈ ಒಂದು ಗೋಕಾಕ ಜನತೆಯಿಂದ, ಹಿಂದೂ ಸಮಾಜದಿಂದ, ಇದು ಯಾವುದೇ ಒಂದು ಹಿಂದೂ ಸಮಾಜ ಅಲ್ಲ, ನಾವು ಜಾತ್ಯತೀತ ರಾಜಕಾರಣ ನಮ್ಮ ನಾಯಕರು ಮಾಡ್ಕೋತ ಬಂದಾರ. ಆ ನಿಟ್ಟಿನೊಳಗೆ ನಾವು ಹೆಜ್ಜೆ ಇಡಾತು, ಶಾಂತಿ ಪ್ರಿಯರಾಗಿ ನಾವು ಹೆಜ್ಜೆ ಇಡಾತು. ತಿಳ್ಕೊ ಇದನ್ನ. ಕೆಟ್ಟ ಕೆಟ್ಟ ಸುಮಾರು ಸುಮಾರನ್ನ ಅದ ಆ ನಿಟ್ಟಿನೊಳಗ ನೀ ಹೆಜ್ಜೆ ಇಟ್ರ ನಿನಗ ನಿನಗ ಮುಂದೆ ಶಾಂತ ರೀತಿಯಿಂದ ನಿನಗ ದೇವ್ರ ಮುಕ್ತಿ ಕೊಡ್ತಾನ. ಇಲ್ಲ ಅಂತಂದ್ರ ಏನಾಕೈತೆ ಅನ್ನೋದು ನಿನ್ನ ಹಣೆಬರ ನಿನಗ ಗೊತ್ತೈತೆ. ಅದಕ್ಕ ಬಾಳ ಹರ್ಕೊಳಕ್ ಹೋಗ್ಬೇಡ. ಯಾವ್ದೋ ಒಂದು ಹೋಗುದ್ನ್ಯಾಗ ಬಾಳ ಒದ್ದಾಡ್ತೈತೆ ಅಂತಾರಲ್ಲ, ಹಂಗ ಆಗಕ್ ಹೋಗ್ಬೇಡ. ಸ್ವಲ್ಪ ನೆಟ್ಟಗ ನೋಡ್ಕೊಂಡ್ ನಡಿ. ಅದಕ್ಕ ಈ ಒಂದ ಆ ಪ್ರತಿಭಟನೆ ನಮ್ಮೆಲ್ಲ ಏನ್ ಹಿಂದೂ ಸಮಾಜ ಇರ್ಬೋದು, ಎಲ್ಲ ಎಲ್ಲ ಆಲ್ಮ ಸಮಾಜ ಇರ್ಬೋದು, ಮುಸ್ಲಿಂ ಸಮಾಜ ಇರ್ಬೋದು, ಎಸ್ ಸಿ ಸಮಾಜ ಇರ್ಬೋದು, ಆ ನಮ್ ಏನ್ ಹಿಂದೂ ಸಮಾಜ ನಮ್ ಒಳಗ ವೀರಶೈವ ಸಮಾಜದವ್ರು ಅದಾರ ತಿಳ್ಕೊ ಇದನ್ನ. ಏನ ಈ ನಮ್ ನಾಯಕರು ಧಕ್ಕೆ ಆದ್ರೆ ಎಲ್ಲಾರು ಯಾರ್ಯಾರು ಯಾರು ಕುಂತಾರೋ ತಿಳ್ಕೊ. ನಾವು ಶಾಂತಿ ಪ್ರಿಯರಾಗಿ ನಾವು ಪ್ರತಿಭಟನೆ ಮಾಡೋದೇನು ಉದ್ದೇಶ ಇರಾಕಿಲ್ಲ. ನಾವು ಮನವಿ ಕೊಡಕಂತ ಒಂದು ಉದ್ದೇಶ ಐತಿ. ನಿನ್ನ ಬಂಧಿಸ್ ಬಂಧಿಸ್ರ ಚಲೋ, ಯಾಕಂದ್ರೆ ಹೊರಗಿತ್ತಂದ್ರ ನಿನ್ನ ನೀ- ನೀ- ನಿನ್ ಪಾ ಉಳಿಗಾಲ ಇಲ್ಲ, ನಿನ್ನ ಒಳಗ್ ಹೋಗೋದು ಚಲೋ. ನಿನಗಿದ ಇದು ನೀ ಯೋಗ್ಯತೆ ಮೇಲೆ ನೀ ಹೊರಗಿರೋದು ಅವಶ್ಯಕತೆ ಇಲ್ಲ. ಕೂಡಲೇ ತಾಲೂಕು ಆಡಳಿತ ಹಾಗೂ ಆ, ಜಿಲ್ಲಾ ಪೊಲೀಸ್ ವರಿಷ್ಠ ಅಧಿಕಾರಿಗಳು ಹಾಗೂ ಎಲ್ಲ ಪೊಲೀಸ್ ಇಲಾಖೆಯವರು ಎಚ್ಚೆತ್ತುಕೊಂಡ ಅವ್ನ ಸೂ ಅವನ ಮೇಲೆ ಸೂಕ್ತ ಕ್ರಮ ಕೈಗೊಳ್ಳಬೇಕು. ಈ ಮಾಧ್ಯಮದ ಮುಖಾಂತರ ಹಾಗೂ ಈ ಜನತೆ ಮುಖಾಂತರ ಈ ಎಲ್ಲ ಸಮಾಜದ ಮುಖಂಡರ ವತಿಯಿಂದ ನಾನು ಮನವಿ ಮಾಡ್ಕೋತೀನಿ. ಯಾರು ಮಾತಾಡಿದಾರಲ್ಲ ಅವ್ರಿಗೆ ತಕ್ಕ ಶಿಕ್ಷೆ ಆಗ್ಬೇಕು, ಖಾತೆ ಕಾನೂನು ಪ್ರಕಾರ ಅವ್ನಿಗೆ ಬಂಧನೆ ಆಗ್ಬೇಕಂತೇಳಿ ಈ ಮೂಲಕ ನಾನು ತಿಳ್ಕೊಂಡ ಈ ಒಂದು ಗೋಕಾಕ್ ಜನತೆಯ ಪರವಾಗಿ ನಾನು ಮಾತಾಡ್ತಾ ಇದ್ದೇನೆ. ನನ್ನ ಹೆಸರು ಸುರೇಶ್ ಸನದಿ ಅಂತೇಳಿ ಮಾತಾಡ್ತೇನೆ. ಉಳ್ಳಾಡ್ತಿ, ಯಾರ್ಯಾರ ಮನೆಗೆ ಹೋಗ್ಕೇನೋ ಎಲ್ಲ ಗೊತ್ತೈತೆ, ಯಾರಿಗೇನು ಗೊತ್ತಿಲ್ಲ. ಎಲ್ಲೆಲ್ಲಿ ಹೋಗ್ತೀನಿ, ನಾ ಏನ್ ಮಾಡ್ತಿ, ರಾತ್ರಿ ಏನ್ ಮಾಡ್ತಿ, ಹಗಲು ಏನ್ ಮಾಡ್ತಿ ಎಲ್ಲ ಗೊತ್ತೈತೆ. ಚೆನ್ನಾಗೆ ನಿನ್ನ ನ್ಯಾಲಿಗೆ ಬಾಯಾಗ ಇಟ್ಕೊಂಡ್ರೆ ಚಲೋ, ಇಲ್ಲಕ್ಕ ನ್ಯಾಲಿಗೆ ಕೋಲ್ ಬೇರೆ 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 ಕಡೆ ಕೊಡೋದಾಕೈತಿ. ಈ ಮಾಧ್ಯಮಕ್ಕೆ ಅಂದ್ರೆ ಎಚ್ಚರಿಕೆ ಕೊಡಾತು. ಗೋಕಾಕ್ ಜನತೆ ಅಷ್ಟ ಅಲ್ಲ, ಗೋಕಾಕ್ ಜನತೆನ ನೀ ಅವಮಾನ ಮಾಡಿದಿ, ಗೋಕಾಕ್ ಜನತೆ ಮುಂದೆ ಸಡ್ಡು ಹೊಡಿದಾರೆ, ನೀ ಸಡ್ಡು ಹೊಡ್ಯಾಕ ಬಾ. ರಾಜಕಾರಣದಾಗ ಯಾವಾಗ ಬೇಕಾ ಸೋಲು ಗೆಲುವು ಇರೋದನ್ನು ಭಾಳ ವಿಚಿತ್ರ ಹಾಕ್ ಹೋಗ್ಬೇಡ. ಈಗ ಸೋತು ಅಂತಂದ್ರೆ ಏನು ಇದೊಂದು ಈಗೇನ ಡಿಸಿಸಿ ಬ್ಯಾಂಕ್ ತಿಳಿತಿಲ್ಲ, ಮುಚ್ಕೊಂಡ್ ಕುಂತಿಲ್ಲ, ಭಾಳ ಹರ್ಯಾಡಕ್ ಹೋಗ್ಬೇಡ. ಮುಚ್ಕೊಂಡ್ ಕೂತಿದಂದ್ರೆ ಮುಚ್ಕೊಂಡ್ ಕುಂಟ್ರು ಅಷ್ಟ. ಏನ್ ಮೂರ್ನಾಲ್ಕು ಸೀಟ್ ಬಂದ್ ಕೇಸಿಂದ ಏನ್ ನಮ್ದ.